ಕೆರೆಯ ಜಾಗವ ಕೆರೆಗೆ ಕೊಟ್ಟು, ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ. ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಇಂದ್ರ ಕ್ರೋಧದಿಂದ ಹೀಗೆ ಆಯಿತೆಂದು ಹೇಳದಿರೋ. ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಪದುಮನಾಭ ಪರಮಪುರುಷ, ಪದುಮನಾಭ ಪರಮಪುರುಷ ಎಂದುಕೊಂಡು ಬದುಕಿ ಬಾಳಿರೋ. ಕೆರೆಯ ಜಾಗವ ಕೆರೆಗೆ ಕೊಟ್ಟು, ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ. ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಇಂದ್ರ ಕ್ರೋಧದಿಂದ ಹೀಗೆ ಆಯಿತೆಂದು ಹೇಳದಿರೋ.
ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಪದುಮನಾಭ ಪರಮಪುರುಷ, ಪದುಮನಾಭ ಪರಮಪುರುಷ ಎಂದುಕೊಂಡು ಬದುಕಿ ಬಾಳಿರೋ. ಕೆರೆಯ ಜಾಗವ ಕೆರೆಗೆ ಕೊಟ್ಟು, ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ. ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಇಂದ್ರ ಕ್ರೋಧದಿಂದ ಹೀಗೆ ಆಯಿತೆಂದು ಹೇಳದಿರೋ. ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಪದುಮನಾಭ ಪರಮಪುರುಷ, ಪದುಮನಾಭ ಪರಮಪುರುಷ ಎಂದುಕೊಂಡು ಬದುಕಿ ಬಾಳಿರೋ. ಕೆರೆಯ ಜಾಗವ ಕೆರೆಗೆ ಕೊಟ್ಟು, ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ.
ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಇಂದ್ರ ಕ್ರೋಧದಿಂದ ಹೀಗೆ ಆಯಿತೆಂದು ಹೇಳದಿರೋ. ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಪದುಮನಾಭ ಪರಮಪುರುಷ, ಪದುಮನಾಭ ಪರಮಪುರುಷ ಎಂದುಕೊಂಡು ಬದುಕಿ ಬಾಳಿರೋ. ಕೆರೆಯ ಜಾಗವ ಕೆರೆಗೆ ಕೊಟ್ಟು, ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ. ಕೆರೆಯ ಜಾಗವ ಕೆರೆಗೆ ಕೊಟ್ಟು ಮಿತ ಬಯಕೆಗಳಿಂದ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಸ್ವಯಂ ಕೃತ ಅಪರಾಧವ ತಿದ್ದಿಕೊಂಡು ಬದುಕಿ ಬಾಳಿರೋ. ಇಂದ್ರ ಕ್ರೋಧದಿಂದ ಹೀಗೆ ಆಯಿತೆಂದು ಹೇಳದಿರೋ. ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಹರಿಯ ಕರುಣದೊಳಿಂದ ಸಿಕ್ಕಿದ ಮನುಜ ಜನ್ಮವ ಸಾರ್ಥಕ ಮಾಡಿರೋ. ಪದುಮನಾಭ ಪರಮಪುರುಷ, ಪದುಮನಾಭ ಪರಮಪುರುಷ ಎಂದುಕೊಂಡು ಬದುಕಿ ಬಾಳಿರೋ.